ಕೇರಳದ ತ್ರಿವೇಂದ್ರಂನಲ್ಲಿ Karnataka Bulldozers ತಂಡ ಬೆಂಗಾಲ್ ಟೈಗರ್ಸ್ನ ಮಣಿಸಿ ಈಗ ಫೈನಲ್ಗೆ ಲಗ್ಗೆ ಇಟ್ಟಿರ್ತಕ್ಕಂಥದ್ದು. ಇಡೀ ತಂಡಕ್ಕೆ ಸ್ಫೂರ್ತಿ ತುಂಬುವಂಥ ಕೆಲಸ ಪ್ರಿಯಾ ಮೇಡಮ್ ಕೂಡ ಮಾಡಿದ್ರು ತಂಡದ ಭಾಗ ಆಗಿ. ಮೇಡಮ್, ಹೇಗೆ ಅನಿಸ್ತಾ ಇದೆ ಫೈನಲ್ಗೆ ಲಗ್ಗೆ ಇಟ್ಟಿದ್ದಾರೆ, ಏನು ಹೇಳ್ತೀರಾ ಅಂತ?
ತುಂಬ ಖುಷಿ, ತುಂಬ ಹೆಮ್ಮೆ. ಹತ್ತು ವರ್ಷದಿಂದ ನೋಡ್ತಾ ಇದ್ದೀನಿ, ನಮ್ಮ ಹುಡುಗರು ಚೆನ್ನಾಗಿ ಆಡ್ತಿದ್ದಾರೆ, ಪ್ರತಿ ವರ್ಷ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ. ಒಂದೊಂದು ವರ್ಷ ಲಕ್ ಅದು ಹೊಡೆಯುತ್ತೆ ಒಂದೊಂದು ದಿನ, ಏನು ಮಾಡೋಕ್ಕಾಗಲ್ಲ. ಬಟ್ ಈ ವರ್ಷ ಫೈನಲಿಗೆ ಕಾಲಿಟ್ಟಿದ್ದೀವಿ, ಕಪ್ ತಗೊಂಡೇ ಬರೋದು ಈ ಸತಿ.
ಎಸ್ ಮೇಡಮ್, ಈಗ ಮ್ಯಾಚ್ ತುಂಬಾ ರೋಚಕವಾಗಿತ್ತು. ಸೊ ಯಾವ್ದಾದ್ರ ಹಂತದಲ್ಲಿ ಎಲ್ಲೋ ಮ್ಯಾಚ್ ಕೈದಬ್ಬೋದಂತ ನಿಮ್ಗೇನಾದ್ರೂ ಲೆಕ್ಕಾಚಾರಗಳು ಕಂಡು ಬಂತ ಹೇಗೆ ಅಂತ?
ಸಿ, ನಾವು ಸ್ಪೆಕ್ಟೇಟರ್ಸ್ ಆಗಿ ಹೌದು, ನಮ್ಮ ತಲೆಯಲ್ಲಿ ಲೆಕ್ಕಾಚಾರ ಓಡ್ತಾ ಇರುತ್ತೆ. ಸೆಕೆಂಡ್ ಇನ್ನಿಂಗ್ಸ್ ಅವರು ತುಂಬ ಚೆನ್ನಾಗಿ ವಾಪಸ್ ಬಂದರು, ನಮಗೆ ಒಳ್ಳೆ ಫೈಟ್ ಕೊಟ್ಟರು. ಒಳ್ಳೆ ಟೀಮ್ ಅವ್ರದ್ದು, ತುಂಬಾ ಒಳ್ಳೆ ಟೀಮ್. ನನ್ನ ನಿರೀಕ್ಷೆಯಲ್ಲಿ ಅವ್ರು ನಾಳೆ ಮುಂಬೈನ ಸೋಲಿಸಿ ಅವರು ಮತ್ತೆ ಫೈನಲ್ಸಿಗೆ ಬರ್ತಾರೆ ಅಂತ ನನ್ನ ನಿರೀಕ್ಷೆ.
ಎಸ್ ಮೇಡಮ್, ಈಗ ಸಹಜವಾಗಿ ಅಂದ್ರೆ ಕಪ್ಪಿಗೆ ಒಂದು ಹೆಜ್ಜೆ ಮಾತ್ರ ಬಾಕಿ. Sudeep ಸರ್ ಸಿನಿಮಾ ಎಷ್ಟು ಪ್ರೀತಿಸ್ತಾರೆ ಅಷ್ಟೇ ಕ್ರಿಕೆಟ್ ಕೂಡ ಲವ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಅದೇ ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟು ಅವರಾಗೆ ಕೆ ಸಿ ಸಿ ನಡೆಸ್ತಾರೆ.
Yes madam.
ಸಿ ಸಿ ಎಲ್ ಅವರು ಇರೋದಕ್ಕಿಂತ ತುಂಬ ಸ್ಫೂರ್ತಿ ಅವ್ರಿಗೆ ನೀಡಿ ಕರ್ನಾಟಕನ ಸೇರಿಸಿ ಅವರು ಹೆಜ್ಜೆ ಹೆಜ್ಜೆಗೂ ಅವ್ರನ್ನ ತುಂಬ ಸಪೋರ್ಟ್ ಮಾಡ್ತಾರೆ ಸಿ ಸಿ ಎಲ್ ಅವರಿಗೆ. ಸೊ ನಾನು ಇನ್ಫ್ಯಾಕ್ಟ್ ಅವ್ರನ್ನ ಫಸ್ಟ್ ಮೀಟ್ ಮಾಡಿದಾಗ ಅವರು ಅವ್ರು ಆ್ಯಕ್ಟರೇ ಅಲ್ಲ, ಅವ್ರು ಕ್ರಿಕೆಟರ್ ಆಗಿದ್ದಿದ್ದು. So that was his first passion.
Super madam.
But ಎರಡು ಒಂದೇ ಒಳ್ಳೆ ಬ್ಯಾಲೆನ್ಸಲ್ಲಿ ತೊಗೊಂಡೋಗ್ತಾರೆ, ಖುಷಿ ಆಗುತ್ತೆ.
Yes super madam, ಒಂದು ಒಳ್ಳೆ ವಿಷಯ ಹೇಳಿದ್ರಿ. ಇದ್ರ ಜೊತೆಗೆ ಕರ್ನಾಟಕದ ಸಾಕಷ್ಟು ಸಂಖ್ಯೆ ಅಭಿಮಾನಿಗಳು ಬಂದು ಪ್ರತಿ ಹಂತದಲ್ಲೂ ಅವರೆಲ್ಲ ಇರ್ತಾರೆ, ಆ ಸ್ಫೂರ್ತಿ ತುಂಬುವಂತ ಕೆಲಸ ಮಾಡ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಏನು ಹೇಳೋಣ, ಅವ್ರ ಪ್ರೀತಿ, ಅವ್ರು ಎಷ್ಟು ಎಷ್ಟು ನೋಡಿ ಎಷ್ಟು ಫುಲ್ ಸ್ಟ್ಯಾಂಡ್ ಇಡೀ ನಮ್ಮ ಅಭಿಮಾನಿಗಳು ಬಂದು ಬಸ್ಸಲ್ಲಿ ಟ್ರೈನಲ್ಲೆಲ್ಲ ಬಂದಿದ್ದಾರೆ. ತುಂಬಾ ಖುಷಿ ಆಯ್ತು, ತುಂಬಾ ತುಂಬಾ ಖುಷಿ ಆಯ್ತು.
ಎಸ್ ಮೇಡಮ್, ಈಗ ನಿಮ್ಮ ತಂಡಕ್ಕೆ ಸೇರಿರ್ತಕ್ಕಂಥ ಕಪ್ ನಿಮ್ಮ ಕೈಲಿ ಒಂದಿದೆ. ಇದ್ರ ಜೊತೆಗೆ ಆರ್ ಸಿ ಬಿ ವುಮೆನ್ಸ್ ಕೂಡ ಫೈನಲ್ಗೆ ಹೋಗಿರ್ತಕ್ಕಂಥದ್ದು, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಫೈನಲ್?
ಏನು ನೋಡಿ ನಮ್ಮ ನಮ್ಮ ಎನರ್ಜಿ ನಮ್ಮ ಎನರ್ಜಿ ನೋಡಿ.
We won, we won, we won, we won. Energy, extra energy add ಮಾಡಕತ್ತೆ. ಏ we won.
ಆಯ್ತು ಹೇಳಿ, ಇಡೀ ಗ್ರೌಂಡ್ ಅಲ್ಲಿ ಎನರ್ಜಿ ಕೊಡ್ತಾ ಇದ್ರಿ.
ಅವ್ರು ಹೇಳ್ತಾರೆ ಕೇಳಿ. ಅರೆ, ಇವಾಗ ನಾನ್ ಎನರ್ಜಿ ಕೊಟ್ಟಾಗಿದೆ, ಇವಾಗ ಅವ್ರು ಹೇಳ್ತಾರೆ ಏನು ಅಂತ.
ಈ ಸಲ ಕಪ್ ನಮ್ದೇ, ನಮ್ಮ ವುಮೆನ್ಸ್ ಟೀಮ್ ಈ ಸತಿ ಮಾಡಲೇಬೇಕು. ಅವ್ರಿಗೆ ಇನ್ನೂ ಇನ್ನೂ ಸ್ಫೂರ್ತಿ ನೀಡಿ, ವುಮೆನ್ಸ್ ಕ್ರಿಕೆಟ್ನ ನೋಡಿ, ಆ ಆಡಿಯನ್ಸಸ್ ತುಂಬ ಜನ ಸ್ಟೇಡಿಯಮಿಗೆ ಬನ್ನಿ, ಅವ್ರನ್ನ ಪ್ರೋತ್ಸಾಹ ಮಾಡಿ.
Thank you ma'am, thank you.
Thank you.
Yes, ಇದಿಷ್ಟು ಪ್ರಿಯಾ Sudeep ಅವರ ಮಾತಾಗಿರ್ತಕ್ಕಂಥದ್ದು. ಇಡೀ ತಂಡದ ಭಾಗ ಆಗಿ ತಂಡಕ್ಕೆ ಸ್ಫೂರ್ತಿ ತುಂಬುವಂಥ ಕೆಲಸವನ್ನು ಮಾಡಿದ್ರು. ಜೊತೆಗೆ Sudeep ಸರ್ ಜರ್ನಿ ಕೂಡ ಬಗ್ಗೆ ಕೂಡ ಮಾತನಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ತ್ರಿವೇಂದ್ರಂ.